ನಮಸ್ಕಾರ ಲೀಲಾವತಿ ಅವ್ರು. ಹಾಂ ನಮಸ್ಕಾರ ಇವರೇ. ತಿರುಗ್ಬಿಟ್ಟು ಲೇ ಬೇವರ್ಸಿ, ನಿದ್ದೆ ಮಾಡ್ತಾ ಇದ್ದೀನಿ, ಒಂದು ಆರ್ಟಿಸ್ಟ್ ನಾನು, ತಲೆ ಹಿಂಗೆ ಕಂಬಿಟ್ಟಿದ್ದೀನಿ, ಏನು ಲೀಲಾವತಿ ಅವ್ರ ಗತಿ ಹಿಂಗಾಗಿ ಹೋಗಿದೆ ಅಂತ ಈಗಲೇ ಬಗ್ಗೋಗ್ಬಿಟ್ಟಿದ್ದಾರೆ ಅಂತ ತಿಳ್ಕೊಂತೆ. ನೋಡ್ಬೇಕು, ನಾನು ನಿನ್ನ ನೋಡ್ಲಾ ರೋಡ್ ನೋಡ್ಲಾ ಅಂತ ಕೇಳೋದು ನಾನು. ಲೀಲಾವತಿ ಅವ್ರ ನಂತರ ನಾವೇ ಈ ಹುಡುಗನಿಗೆ ಒಳ್ಳೇದು ಕೊಡಬೇಕು, ಅವನಿಗೆ ಗತಿ ಇಲ್ಲ, ಮನೆ ಬಿಟ್ಟು ಯಾಕೆ ಹೋಟ್ಲಿಗೆ ಬರ್ತಾನೆ ಅಂತ ನೊಂದ್ಕೊಂಡೇ ಕೊಟ್ಬಿಡ್ತಾರೆ. ಅವ್ರಿಗೆ ಗೊತ್ತು ರೀ, ಅವ್ರಿಗೆ ಅವ್ರಿಗೆ ಗೊತ್ತು, ಅವ್ರಿಗೆ ಚೆನ್ನಾಗಿ ಗೊತ್ತು. ಅಭಿಮಾನಿಗಳ ಪ್ರೀತಿನೂ, ಅವ್ರು ನಮ್ಮ ಮೇಲಿಟ್ಟಿರುವ ಕನಿಕರ ವಾತ್ಸಲ್ಯ, ನೂರು ಜನ್ಮ ಹುಟ್ಟು ಬಂದರೂ ಕೂಡ ಅವ್ರ ಋಣ ತೀರ್ಸೋಕ್ಕಾಗಲ್ಲ.
ಮಾನವ ಮೂಳೆ ಮಾಂಸದ ತಡಿಕೆ ದೇಹವು.
ಎಲ್ಲಿ ಸಿಟ್ಔಟ್ ಹೊರಗಡೆ ಈಗ ಆ ಕಡೆಯಿಂದ ಬಂದ್ವಲ್ಲ, ಪಪ್ಪಾಯಿ ಗಿಡ ಎಲ್ಲ ನೋಡಿಕೊಂಡು, ಇಲ್ಲಿಂದಲೂ ನಿಮ್ಗೆ ವ್ಯೂ ಇರುತ್ತೆ.
ಹ್ಞೂ ಹಾಂ, ನೋಡಿ ವಿಂಡೋಸ್ ಎಲ್ಲ ತುಂಬ ಒಂಥರ ಫ್ರೆಂಚ್ ಸ್ಟೈಲ್ ವಿಂಡೋಸ್ ಇವೆಲ್ಲ.
ಹ್ಞೂ
ನೋಡಿ ಹಳೆ ಬ ಹಳೆ ಬಂಗ್ಲೋ, ಈ ಸಾಕಮ್ಮ ಬಂಗ್ಲೆ ಅಂತಾರಲ್ಲ ಈ ಮಲೆನಾಡು ಕಡೆ ಅಥವಾ ಕ ಮಡಿಕೇರಿ ಕಡೆ ಸೋಮವಾರಪೇಟೆ, ಆ ಥರದೊಂದು ಬಂಗ್ಲೋ ಇದು. ನಿಮ್ಮ ಅಮ್ಮನ ಒಂದು ಮರೆಯಲಾಗದ ನೆನಪು ಹೇಳಿ ಮನೇಲಿ,
ಮರಿಲಾರದ ನೆನಪು ಅಂದರೆ ಏನು ಮಲಗಿದೀವಿ ಅಮ್ಮ ನಾನು, ಸರಿಯಾದ ಮಳೆ ಮಿಂಚು ಓಡಿತು ಒಂದು ಸಿಡ್ಲು, ಇಲ್ಲಿ ಬಂಡೆಗೆ ಹೊಡೆದ್ರಿ, ಇಲ್ಲಿಂದ ಪಾಸಾಗಿ ಇದ್ರೊಳಗಡೆ ಬಂತ್ರಿ, ಬಂದು ವೆಲ್ಡಿಂಗ್ ರಾಡಲ್ಲಿ ಬಂದು ಬೆಂಕಿ ಕಿಡಿಗಳು ಬೀಳ್ತಾರೆ, ಆ ಥರ ಬಿದ್ದೋಗ್ಬಿಡ್ತಿದ್ವಿ.
ರೂಮಲ್ಲಿ ಕೆಂಡದ ಮಳೆ.
ಹಾಂ, ಆದರೂ ನಾವು ಹಂಗೆ ಮಲ್ಕೊಂಡಿದ್ವಿ, ಹಂಗೆ ಮಲ್ಕೊಂಡಿದ್ವಿ. ಆ ದಿಗ್ಭ್ರಮೆ ಏನೋ ಏನೋ ಇದು, ಯಾವ ಕಡೆ ಹೋಗಿ ಮಲ್ಕೊಂಡ್ರು ಮೇಲೆ ಬಿದ್ದೋಗುತ್ತಲ್ಲೋ ಅಂತ ಹೇಳೋರಮ್ಮ.
ಹ್ಞೂ
ಇದು ನಾವು ಕನ್ನಡದ ಕಂದ ಮಾಡಿದಾಗ ಇದು ತಗೊಂಡಿದ್ವಿ ಲಾಕರ್, ಇದರೆಲ್ಲ ಪಿಕ್ಚರ್ದ ಕಲೆಕ್ಷನ್ ಹಾಗೆ ಇಟ್ಟಿದ್ದೀವಿ ನಾವು, ಇದು ಇರಲಿ ಅಂತಂತ ಹೇಳ್ಬಿಟ್ಟು ಮೊದಲು ಬಂದಿರೋ ಹಣ ಅಂತ.
ಹಾಂ, ಓಕೆ.
ನಾನು ಯಾಕೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಅಂದರೆ, ಈ ಸೆಂಟಿಮೆಂಟ್ ಪ್ರತಿಯೊಬ್ಬರಲ್ಲಿ ಇರಬೇಕು.
ಈ ಎಮೋಷ್ನಲ್ ಬಾಂಡಿಂಗ್ ಅದ್ರಲ್ಲಿ ದುಡ್ಡಿದೆ.
ಹೌದೌದು, ಹಾಂ,
ಹಾಂ, ಬರೀ ಖಾಲಿ ಡಬ್ಬ ಅಲ್ಲ, ನಿಮ್ಮ ಕನ್ನಡದ ಕಂದ ಸಿನಿಮಾದ ಕಲೆಕ್ಷನ್ ದುಡ್ಡಿದೆ.
ಫುಲ್ ಕಲೆಕ್ಷನ್ದಲ್ಲ, ಒಂದು ಥಿಯೇಟ್ರದ್ದು ಒಂದು ಪ ಪೋರ್ಷನ್ದು ನಾವು ಇಟ್ಟಿದ್ದೀವಿ, ಅದು ಇರಲಿ ನಮ್ಮಲ್ಲಿ ಅಂತಂತೇಳಿ.
ಒಂದು ಪಾರ್ಟ್ ತೋರಿಸ್ಬೋದಾ?
ಹಾಂ, ತೋರಿಸ್ಬೇಡ, ಕೀ ತಂದಿದ್ದೇನೆ ಎಲ್ಲೋ ಗೊತ್ತಿಲ್ಲ.
ಕೀ ಇದೆಯಾ? ಚೆನ್ನಾಗಿದೆ, ಒಳ್ಳೆ ರೇರ್ ವಿಷಯ ಇದು.
ಹಾಂ ಹ್ಞೂ
ಯಾಕೆ ಎಮೋಷ್ನಲ್ ಥಿಂಗ್ಸ್ ದುಡ್ಡು ಅಲ್ಲೇ ಇಟ್ಟರೆ ಬೆಳೆಯಲ್ಲ?
ಆ ಎಮೋಷನ್ಸೇ, ಇಂಥ ಎಮೋಷನ್ಸೇ, ಟ್ರೇಡ್ ಎಮೋಷನ್ಸೇ.
ಹಾಂ
ನಾ ಈಗ ಎಲ್ಲೋ ನಿಮಗೆ ಲಕ್ಕಿಯಾಗಿ ಒಂದು ದುಡ್ಡು ಸಿಕ್ಬಿಟ್ಟಿರುತ್ತೆ, ಅದನ್ನ ಸುಲಭವಾಗಿ ನೀವು ಖರ್ಚು ಮಾಡೋಕ್ಕೆ ಇಷ್ಟಪಡಲ್ಲ, ಒಂದಷ್ಟು ಸೇರಿಸಿರ್ತೀರ.
ಹ್ಞೂ ಹ್ಞೂ ಹ್ಞೂ
ಆ ಸೆಂಟಿಮೆಂಟೇ ನಿಮ್ಮಲ್ಲಿ, ಯಾಕಂದರೆ ಆ ಎಮೋಷನ್ ಏನೂ ಅಲ್ಲ. ಈಗ ಕೃಷ್ಣ ಪರಮಾತ್ಮ ಮೂರುವರೆ ವಜ್ರ ಅದನ್ನು ಪಾತ್ರೆ ಒಳಗಡೆ ಕೈ ಬಿಟ್ಟು ನೋಡ್ತಾರೆ, ಏನೂ ಇಲ್ಲ, ಒಂದು ಅಗಳನ್ನ ಇದೆ ನೋಡಿ ಪಾತ್ರೆನಲ್ಲಿ ಅಂತ ಹೇಳ್ತಾರೆ. ಆ ಥರ ಅದು ಅಷ್ಟೆ. ಕರೆಕ್ಟಾ? ಹಾಂ
ಉಜ್ರಕಿನ ಅನ್ನ ಉಜ್ರಕಿನ ಮಹತ್ವದ್ದು, ಅನ್ನ ಅನ್ನ ಎಲ್ಲಕ್ಕಿಂತ ಮಹತ್ವದ್ದು.
ಹಾಂ,
ಒಂದು ಕಾಳಕ್ಕಿ. ಗ್ರೇಟ್,
ಆ ಥರನೇ ಇದೆಲ್ಲ, ಆ ಥರನೇ ಆ ಭಾವನೆಗೆ ತಗೋಬೇಕು.
ನೈಸ್.
I don't know, ನಾನೇನಾದ್ರು ಜಾಸ್ತಿ ಮಾತಾಡಿದಾಗ ಹಿಂದುತ್ವ, ಹಿಂದೂಯಿಸಮ್ ಏನು ಅಂತ ಅದಲ್ಲ, ಇದು ರಿಯಲ್ ಸೆಂಟಿಮೆಂಟು.
ಹ್ಞೂ ಭಾವನೆ.
ಇನ್ನೊಂದು ಡೆಪ್ತಲ್ಲಿ ಒಂದು ಮಾತು ಹೇಳ್ತೀನಿ. ನಾವು ರಾಮಾಯಣನ ಏನಂತೀವಿ ನಾವು? What do you think about Rama? Rama ವನವಾಸಕ್ಕೆ ಹೋದರು, ಬಂದರು, ಇದಾಯಿತು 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 ಇದಾಯಿತು, ಲವಕುಶ ಆದರು. ಯಾರ್ದೋ ಮಾತು ಕೇಳ್ಕೊಂಡು ಸೀತೆ ಮಾತಿನ ಕಳಿಸ್ಬಿಟ್ರು ಕಾಡಿಗೆ. No, you take the essence of Ramayana.
ಹ್ಞೂ
ಹಾಗೆ ಅಲ್ಲಿ ಕೈಕೆ ಮಾತು ಕೇಳ್ಕೊಂಡು ಬಿಡಪ್ಪ ನೀನು ಹೊರಡಪ್ಪ ಹೊರಡಬೇಕು ಅಂತ ಹೇಳ್ತಾರೆ. ಎಲ್ಲ ರಾಜ್ಯದ ಎಲ್ಲ ಬ ಇದನ್ನ ಹಣ ಸಂಪತ್ತಿನ ಜೊತೆಯಲ್ಲಿ ನನ್ನ ರಾಮ ಹೋಗ್ಲಿ ಅಂತಂತ ಹೇಳ್ತಾರೆ ದಶರಥ ಮಹಾರಾಜ. ಅವಾಗ ಹೇಳ್ತಾರೆ, ಕೆನೆ ನಾ ಇರ್ಲಿ ಬಿಡಿ, ಪರ ರೈಟ್ ರೈಟ್ ಬಿಡಿ ಬಿಡಿ ಪರವಾಗಿ ಇಲ್ಲಿ ಮಾತಾಡ್ತೀವಿ ಬಿಟ್ಬಿಡಿ ಪರವಾಗಿ ನೋ ಪ್ರಾಬ್ಲಮ್.
ಆ ಕೀ ತಂದಿಲ್ಲ, ಅದು ಯಾವುದು?
ಕೆನೆ ತೆಗೆದಿರೋ ಹಾಲಿನಂತೆ ಇರುವ ನಿಸ್ಸಾರವಾದ ಈ ರಾಜ್ಯನ ನಾನು ನನ್ನ ಮಗ ಕಟ್ಕೊಂಡು ಏನು ಮಾಡಬೇಕು ಅಂತ ಕೇಳ್ತಾರೆ.
ನಿಸ್ಸಾರವಾದ ಹಾಲು ವಿತೌಟ್ ರಾಮ.
ಕೆನೆ ತೆಗೆದ ಹಾಲಿನಂತೆ ಇರುವಂಥ ನಿಸ್ಸಾರವಾದ ಈ ರಾಜ್ಯವನ್ನು ನಾನು ನನ್ನ ಮಗ ಕಟ್ಕೊಂಡು ಏನು ಮಾಡಲಿ ಅಂತಾರೆ.
ಹ್ಞೂ
ಸೊ ಅಲ್ಲಿ ನಾರ್ಮಡಿಯಲ್ಲಿ ಹುಟ್ಟು ಮುಟ್ಟು ಹಾಗೆ ಹೋಗ್ಬೇಕಾಗತ್ತೆ ಆತ ವನವಾಸಕ್ಕೆ. ತನಗೆ ಅಲ್ಲಿ ಏನು ಗಿಡದ ಗಿಂಡೆ ಏನು ಸಿಕ್ಕತ್ತೋ ಅದನ್ನ ಇಟ್ಕೊಂಡು ಅಡುಗೆ ಮಾಡ್ತೀನಿ ಬದುಕಬೇಕಾಗುತ್ತೆ. ಸೊ ಅವ್ನು ಕೆಲವು ಕಾಲ ಆದ ನಂತರ ಭರತ ಹೋಗ್ತಾರೆ ಕಾಡಿಗೆ. ಲಕ್ಷ್ಮಣ ಬಿಲ್ಲು ಬಾಣ ಏ ಆ ಹತ್ರ ಬೀಳ್ಬೇಡ ಅಂತಂತ ಹೇಳ್ತಾರೆ ಶ್ರೀರಾಮಚಂದ್ರ. ಹತ್ರಕ್ಕೆ ಬರ್ತಾರೆ, ಹೇಳ್ತಾರೆ, ನೀನು ಇಲ್ದಿರೋ ಆಹಾರ ಮನೆ, ನೀನು ಇಲ್ದಿರೋ ಆ ಜಾಗ, ನನಗೆ ಅದರಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಸ್ವಾರಸ್ಯನೇ ಇಲ್ಲ, ಏನೂ ಇಲ್ಲ, ಏನಣ್ಣ ಮಾಡೋದು ಅಂತ ಕೇಳ್ತಾರೆ. ಲಾಸ್ಟ್ಗೆ ತನ್ನ ಪಾದುಕೆಗಳನ್ನ ಕೇಳ್ತಾರೆ. ಅದನ್ನು ತಲೆ ಮೇಲೆ ಹೊತ್ಕೊಂಡು ಬರ್ತಾ ತಗೊಂಡು ಹೋಗಿ ಪಾದುಕ ಪಟ್ಟಾಭಿಷೇಕ ಮಾಡಿ ನಮ್ಮಣ್ಣ ಇಲ್ಲಿದ್ದಾನೆ ಅಂತ ಭಾವನೆಯಲ್ಲಿ ಹೆಂಗೆ ನಾನು ನನ್ನ ತಾಯಿನ ಇಟ್ಕೊಂಡು ಜೀವನ ಮಾಡ್ತಾ ಇದ್ದೀನೋ, ಆ ಭರತ ಯಾವ ರೀತಿ ಜೀವನ ಮಾಡಿದ್ನೋ, ವಿನೋದ್ ರಾಜ್ ಹಂಗೆ ಮಾಡೋಕ್ಕಾಗತ್ತಾ ಅಥವಾ ಉಳಿದವ್ರು ಹಾಗೆ ಮಾಡೋಕ್ಕಾಗತ್ತಾ? ಆಗಲ್ಲ. ಆ ಎಸೆನ್ಸ್ ನಾವು ಯಾಕೆ ತಗೊಳಕ್ಕಾಗ್ಲಿಲ್ಲ ನಮಗೆ ಜೀವನದಲ್ಲಿ? ಹೊಡ್ಕೊಳ್ಬೋದಲ್ಲ ಅವರು ಕೂಡ, ಅಲ್ಲಿ ಹೊಡೆದಿರೋ ಇತಿಹಾಸನೇ ಇಲ್ವಲ್ಲ ಅಪ್ಪಾಜಿ.
ಎಸ್.
ಹಾಂ, ಹಾಗಾದರೆ ನಾವೇನು ಹಿಂದುತ್ವನ ನಾ ಹಿಂದೂಯಿಸಮ್ನ ಫಾಲೋ ಮಾಡ್ತೀವಿ?
ಓ
ಹಾ, ಇದು ರಿಯಲ್ ಎಸೆನ್ಸ್ ಅಲ್ವಾ ಅದು? ಹಾಂ, ಕಾಡಿಗೆ ಹೋಗ್ತಾರೆ, ಇದು ಇಷ್ಟೆಲ್ಲ ಪರಿಸ್ಥಿತಿ ಇದೆ, ಪುನಃ ಬರ್ತಾರೆ. ವಾಪಸ್ ಬಂದ್ಬಿಟ್ಟು ಯಾರೋ ಹೇಳಿದ ಮಾತು ಕೇಳಿಕೊಂಡು ಎಲ್ಲೆಲ್ಲೋ ಕಾಡಲ್ಲಿದ್ದು ಬಂದವಳು ಎಮ್ಮ ಇದನ್ನೇನು ಕಟ್ಕೊಂಡು ತಿರುಗಿ ಕಾಡಿಗಿಡ್ತಾರೆ ಸೀತೆನ. ಅಲ್ಲಿ ಹೋಗ್ಬಿಟ್ಟು ಲವಕುಶ ಹುಟ್ಟುಬಿಡ್ತಾರೆ. ಏನು ಪರಿಸ್ಥಿತಿಗಳು! ಈಯಪ್ಪ ಎಲ್ಲೋ ಕಾಡಿನಲ್ಲಿ ಹಂಗೆ ಒಂದು ಅದಕ್ಕೆ ಬಂದಾಗ, ಬೇಟೆಗೆ ಯಾವತ್ತಕ್ಕೂ ಬಂದಾಗ, ಹಾಂ ಏನಿದು ಮುಗ್ಧ ಮುಖ ಕೊಂಡ ಬಾಲಕರೇ ನೀವು ಯಾರು ಅಂತ ಕೇಳ್ತಾರೆ. ಕೇಳಿದ ತಕ್ಷಣ ಲವಕುಶ, ಏ ನೀ ನಮ್ಮಪ್ಪ ಅಲ್ವಾ, ಏನು ಈ ಥರ ಮಾತಾಡ್ತಾ ಇದ್ದ, ಡ್ರಾಮಾಗೆಲ್ಲಿ ಮರ್ಯಾದೆ ಇದೆ. ಹ್ಞೂ ಸೊ ಅಲ್ಲಿನೂ ನೆಮ್ಮದಿ ಬಾಳಕ್ಕಾಗಲ್ಲ ಸೀತೆ, ಮಣ್ಣಿಗೆ ಹೋಗ್ಬಿಡ್ತಾರೆ. ರಾಮನೂ ಅಷ್ಟೇನೆ ಹೊರಟೋಗ್ತಾನೆ, ಏನು ಬೇಡ ಅಂತ ಹೋಗ್ತಾನೆ ಮಣ್ಣಿಗೆ. ನಾವೆಲ್ಲ ಬಿಟ್ಬಿಟ್ಟು ಹೋಗ್ತೀವ ಅಪ್ಪಾಜಿ, ಬೇಡ ಅಂತ ಬಿಟ್ಬಿಟ್ಟು ಹೋಗುತ್ತಾ ಇಲ್ವಲ್ಲ ನಾವು? ಇದಲ್ವಾ ಬಂದಿರೋದು ನಮ್ಮ ಪರಿಸ್ಥಿತಿ, ಇದೆಲ್ಲ ಬಂದಿರೋದು ನಮಗೆ. ಅದಾನ್ that is the essence. Try to take the essence of Ramayana. ಅಲ್ಲಿನೂ ನೋಡ್ರಿ, ಆ ರಾವಣ ಜಗಳ ಮಾಡ್ತಾ ಇರೋ ಸುಸ್ತಾಗಿ ಹೋಗ್ಬಿಡ್ತಾರೆ. ಕ್ಷತ್ರಿಯ ಧರ್ಮದಲ್ಲಿ ಏನಿದೆ, ಸುಸ್ತಾದ ಮೇಲೆ ನಾವು ಯುದ್ಧ ಮಾಡಿ ಹೊಡೆಯೋಗಿಲ್ಲ.
ಹ್ಞೂ
ದಣಿದಿದ್ಯಾ ರಾವಣ, ಇಂದು ಹೋಗಿ ನಾಳೆ ಬಾ.
ಕಳಿಸ್ತಾನೆ ರಾಮ, ರೆಸ್ಟ್ ನಾಳೆ ಫ್ರೆಶ್ ಆಗಿ ಬಾವು.
ಹ್ಮ್ ಅಲ್ವಾ?
ಸೊ ಇದೆಲ್ಲ ಕಲೀಲೇ ಇಲ್ಲ ನಾವು, ಬರೀ ಅದನ್ನ ಇಟ್ಕೊಂಡು.
ಅದಕ್ಕೆ ಅದಕ್ಕೆ ಶ್ರೀರಾಮ ಜಯಂ ಅಂತ ಹೇಳೋದು. ಆತ ಮಾಡಿರುವಂಥ ಧರ್ಮಕ್ಕೆ ಜಯ, ಆತ ನಡ್ಕೊಂಡಿರೋ ರೀತಿಗೆ ಜಯ, ಆತ ಮಾಡಿರೋ ತ್ಯಾಗಕ್ಕೆ ಜಯ ಅಲ್ವೇ? ಅದು ರಾಮ ಅಂದ್ರೆ ಏನ್ ಸುಮ್ಮನೆನಾ ಸ್ವಾಮಿ? ಯಾರನ್ನಾದ್ರೂ ಕೇಳಿ ರಾಮ ಅಂತ ಅವ್ರಿಗೆ ಹೇಗೆ ಹೆಸರು ಬಂತು ಅಂತ. ಅಪ್ಪ ಶಿವ ವಿಷ್ಣು ಅಂಶ ಹೊಂದಿರೋ ಹೊಂದಿರುವಂಥ ವ್ಯಕ್ತಿ.
ಹ್ಞೂ ಹರ ಹರಿ ಇಬ್ಬರ ಅಂಶಗಳು.
ಹಾ ಹೇಗೆ ನಾರಾಯಣಾಯ ಅದರಲ್ಲಿರ್ತಕ್ಕಂಥ ರಾ, ನಮಃ ಶಿವಾಯ ಅದರಲ್ಲಿರುವಂಥ ಮಾ, ಸೇರ್ ರಾಮ.
ಓ ನಾರಾಯಣ ನಮಃ ಶಿವಾಯ.
ಕರೆಕ್ಟು.
ಹ್ಞೂ
ಶಿವಧನುಷ್ ಮುರಿಯುವಾಗ ಶಿವನ ಶಕ್ತಿ ಬಂತು, ವಿಷ್ಣು ಧನುಷ್ ಮುರಿಯುವಾಗ ವಿಷ್ಣು ಶಕ್ತಿ ಬಂತು ರಾಮನಿಗೆ. ಹೌದಾ?
ಇವರಿಬ್ಬರ ಅಂಶ.
ಯೋಗಿ ರಾಮ್ ಸುರತ್ ಕುಮಾರ್ ಅಲ್ಲ, ತಿರುವಣ್ಣಾಮಲೈ ಹಿಮಾಲಯಸು
ಹ್ಞೂ ಸೊ ನಿಮಗೆ
ಅವರೆಲ್ಲ ಟಚ್ ಮಾಡಿ ನಮಗೆ ಹೇಳ್ತಾ ಇರ್ತಾರೆ. ಆಗ ಆಗ ಆಗ
ನೀವು ಈ ಆಧ್ಯಾತ್ಮಿಕ ಟಚ್ ಸಿಕ್ಕಿದೆ ಅವಾಗ?
ಈ ಹಂಗೇನೆ ಅಮ್ಮನ ಜೊತೆಲಿ ಇರುವಾಗ್ಲೇನೆ ಒಂದು ಸೈಡಲ್ಲಿ ಕಂಬೈನವರು,
ಹ್ಞೂ
ಇನ್ನೊಂದು ಸೈಡ್. ಆಮೇಲೆ ಈ ಪರಮಾತ್ಮನಿಗೆ ಒಂದು ಸಾವು ಅಂತ ಬಂದ್ಬಿಡ್ತದೆ.
ಹ್ಞೂ
ಸಾವು ಅವನಿಗೂ ಬಿಟ್ಟಿಲ್ಲ ಅಲ್ವೇ? ಎಲ್ಲೋ ಒಂದ್ ಕಡೆ ಒಬ್ಬ ಯಾವ್ದು ಏನು ಮಾಡ್ಬಿಡುತ್ತೆ, ಬಾಣ ಹೊಡೆದ್ಬಿಡ್ತಾನೆ, ಹೋಗಿ ಕೃಷ್ಣನ್ ತಗಲ್ಬಿಡುತ್ತೆ. ಅದೇನೋ ಪಾದಕ್ಕೂ ತಗ್ಲತ್ತೆ, ಎಲ್ಲೋ ತಗ್ಲತ್ತೆ ಅಂತ ಹೇಳಿದ್ರೆ ಹಿಂಸೆ ಪಡ್ಕೊಂಡ್ರೆ ಇವನು ಬೆಣ್ಣು, ಓ ಅಯ್ಯೋ ಅಯ್ಯೋ ಮಹಾಪಚಾರ ಆಗೋಯ್ತು ಸ್ವಾಮಿ, ನನಗೆ ಯಾವ ಯುಗದಲ್ಲೂ ನನಗೆ ಮೋಕ್ಷನೇ ಇಲ್ಲ, ನನಗೆ ಪಾಪದ ಕೂಡ ತುಂಬಿಡ್ತು, ನಾನು ಏನೂ ಮಾಡೋಕ್ಕಾಗಲ್ಲ ನನ್ನ ಜೀವನದಲ್ಲಿ, ನಾನು ತಪ್ಪಾಯಿತು ತಪ್ಪಾಯಿತು, ಏನು ಮುಗಿದ್ರು ನೀವು ಆರೋಗ್ಯ ಆಗಲ್ವಲ್ಲ ಅಂತ. ಏಯ್ ಯಾಕೋ ಏನಕ್ಕೋ ವಾಲಿ ಅಲ್ವೇನೋ ನೀನು ಅಂತ ಕೇಳ್ತಾರೆ. ಸುಗ್ರೀವನ್ ಮಾತು ಕೇಳ್ಕೊಂಡು ರಾಮನ ಅವತಾರದಲ್ಲಿ ನಿನಗೆ ಹೊಡಿಲಿಲ್ವ ನಾನು, ನೀರು ಕುಡ್ಸಪ್ಪ ಪ್ರಾಣ ಬಿಡ್ತೀನಿ ನೆಮ್ಮದಿಯಾಗಿ ಅಂತಾರೆ ಕೃಷ್ಣ.
ನೋಡಿ, ಯಾವ ಅವತಾರದಲ್ಲಿ ವಾಲಿನ ವಾಲಿನ ಬೆನ್ನಿಂದ ಹೊಡೆದವರು.
ಚಿಕ್ಕ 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 ಪಾಯಿಂಟ್ಸು ಬೇರೆ. ನಾನು ಹೇಳ್ತಾ ಇದ್ದೀನಿ, ಬರೀ ಆ ರಾಮನ ಹೆಸರು ಹೇಳೋದಲ್ಲ, ಅವನ ದೊಡ್ಡತನ ಏನಿತ್ತು ಇನ್ನೂ ಹಲವಾರು ಜನಕ್ಕೆ ಹಲವಾರು ವಿಷಯಗಳು ಗೊತ್ತಿರುತ್ತೆ ಅದು.
ಹ್ಞೂ
ಸರ್ ನಾವು ಆ ಎಸೆನ್ಸ್ ಹೇಳಿ ನಮಗೆ ಅಂತ ನಾವು ಒದ್ದಾಡ್ತೀವಿ. ಅರ್ಥ ಆಗ್ತಾ ಇದ್ದೀರಾ? How to say about this very very important.
ಯಾರೇನೇ ಮಾಡಿದ್ರು ಎದುರಿಸೋ ಶಕ್ತಿ ನನಗಿದೆ.
ಇದು ಇನ್ನೊಂದು ಥರ ಇರುತ್ತೆ. ಅಲ್ಲಿ ಸೆಕೆನಾ ಬನ್ನಿ, ಇಲ್ಲಿ ತಣ್ಣೆ
ಸರ್ ಎಲ್ಲಿ ಹೋಗ್ತದೆ ಸರ್? ಅಯ್ಯೋ ಬನ್ನಿ, ಈ ಮನೆ ಬಂಗ್ಲೆ ಒಳಗಡೆ ನಮ್ಮ ನಿಗೂಢವಾದ ಗುಹೆನೇ ಇದೆ.
ಬನ್ನಿ
ಓ ಸರ್,
ಕೂತ್ಕೊಳ್ಳಿ ಅಪ್ಪಾಜಿ. ಇಲ್ಲಿ ಅಮ್ಮ ಯೋಗ ಮಾಡ್ತಾ ಇದ್ರು ಅಪ್ಪಾಜಿ. ನಾನು ಡ್ಯಾನ್ಸ್ ಡ್ಯಾನ್ಸ್ ಕ್ಲಾ ಫ್ಲೋರ್ ಅದು.
ಹಾಂ
ಸಿನಿಮಾ ಇಲ್ಲದೆ ಇದ್ದಾಗ ತಿಂಗಳಾನ್ಗಟ್ಲೆ ಆ ಬಂಗಾರಮ್ಮ ಅಂತ ಔಟ್ ಹೌಸ್ ತೋರಿಸಿದ್ನಲ್ಲ, ಆ ಅಮ್ಮನ್ಗೆ ಹೇಳ್ಬಿಡೋರು, ಸ್ವಲ್ಪ ಅನ್ನ ಇದು ಇದು ಮಾಡಮ್ಮ, ಏನಾದರೂ ನಾನ್ ವೆಜ್ ಇದ್ರೆ ಮಾಡು, ಇಲ್ಲಾಂದರೆ ಈ ಟೊಮೆಟೊ ಗೊಜ್ಜಿದೆಯಲ್ಲ, ಅನ್ನಕ್ಕೂ ಕಲ್ಸ್ಕೋಬೇಕು, ನೆಂಚ್ಕೋಬೇಕು, ಆ ಥರ ಮಾಡಿಟ್ಬಿಟ್ಟು ಅಂದ್ರೆ ಬರೀ ಮಲ್ಕೊಂಡದನ್ನೇ ತಿಂತಾಯಿದ್ವಿ.
ಹಾಂ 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 ಹ್ಞೂ
ಏನು ಮಾಡ್ತಾಯಿದ್ವಿ ಸಿನಿಮಾ ಇಲ್ದಿದ್ದಾಗ.
ಸುಮ್ಮನೆ ಇರ್ತಿದ್ರಿ.
ವ್ಯವಸಾಯ ಮಾಡೋದು, ಬಂದು ಊಟ ಮಾಡಿ ಮಲ್ಕೊಳ್ಳೋದು. ಹೇಗೆ ಕಳೆದಿರ್ಬೇಕು ಇವರೇ.
ನೋಡಿ,
ನಾನು ನಾನೊಂದೊಂದೊಂದು ವಿಷಯ ನಿಮ್ಗೆ ಹೇಳ್ತೀನಿ, ಏನು ಸತ್ಯಗಳು ಹೊರಗಡೆ ಬರುತ್ತೆ ಅಂದರೆ, ಇದು ಇಪ್ಪತ್ತು ವರ್ಷದ ಹಿಂದಿನ ಮಾತು.
ಹ್ಞೂ
ಆವಾಗ ಹೊಸ ಹೊಸದು ಈ ತೋಟ ನಮಗೆ.
ಹ್ಞೂ
ಆವಾಗ ರೇಷನ್ಗೆ ಕಳಿಸೋರು, ನನ್ನ ತಾಯಿಯವ್ರು ಕಳಿಸುವಾಗ ಹೇಳೋರು, ಲೇ ತೊಗರಿ ಬೇಳೆ ಹಂಗೆ ಹೋಗಿ ಅಂಗಡೀಲಿ ತೊಗೊಂಬೇಡ ಕಣೋ, ರೇಷನ್ನಲ್ಲಿ ಬಿಟ್ಬಿಡು, ಸಂತೆಗೆ ಹೋಗ್ಬಿಡು, ನೀನು ಒಂದು ಕಡೆ ನಿಂತ್ಕೋ, ನಿಂತ್ಕೊಂಡು ಹುಡುಗರನ್ನ ಕಳಿಸ್ಬಿಟ್ಟು ಅದರಲ್ಲಿ ಮುರಿದಿರೋ ಬೇಳೆ ಇರುತ್ತೆ, ಅದನ್ನು ತಗೊಳ್ಳೋ, ನಿನ್ ನೆಮ್ಮದಿ ಆಗತ್ತೆ, ಕಾಸು ಜಾಸ್ತಿ ಆಗಲ್ಲ ಅಂತ.
ಹ್ಞೂ
ಹಾಗೆ ಗ್ರೇಡ್ ಟು ಗ್ರೇಡ್ ತ್ರೀ ತೊಗರಿ ಬೇಳೆ ತಗೊಂಡು ಅಡುಗೆ ಮಾಡಿ ಜೀವನ ಮಾಡಿದ್ರು ನನ್ನ ತಾಯಿಯವರು.
ಅಲ್ಲ, ಯಾಕೆ ಹಣ ಇಲ್ಲ ಅಂತನಾ ಅಥವಾ ಇದ್ದು ಖರ್ಚು?
ಹಣನ ಕಡಿಮೆ ಇತ್ತು, ಇದ್ದು ಖರ್ಚು ಮಾಡೋದಿಲ್ಲ ಅನ್ನುವಂಥದ್ದು. ಆವತ್ತಿಗೆ ಹಣ ಅಷ್ಟೊಂದು ಇರಲಿಲ್ಲ, ಆಸ್ತಿ ಮಾತ್ರ ಇತ್ತು, ಆಸ್ತಿಗೆ ಆ ವ್ಯಾಲ್ಯೂ ಇರಲಿಲ್ಲ.
ಹ್ಞೂ ಹ್ಞೂ ಇವತ್ತಿನ ವ್ಯಾಲ್ಯೂ ಇಲ್ಲ.
ಈಗ ಯಾ ಈಗ ಅದು ಗುರುವಾಯಿತು. ಹಾಂ, ಲಾಂಗ್ ಟರ್ಮ್ ಕ್ಯಾಪಿಟಲ್ ಅದು ನಮಗೆ, ಲಾಂಗ್ ಟರ್ಮ್.
ಹ್ಞೂ ಮತ್ತು ಅದು ಬೇಕು ಅಂದ ತಕ್ಷಣ ಕರಗ್ಸೋಕ್ಕಾಗಲ್ಲ.
ಡಾಕ್ಟ್ರ್ ಏನು ಮಾಡ್ರು, ಎರಡು ಮಾತ್ರೆದು ಪವರ್ ಒಂದೇ ಮಾತ್ರೆಲಿರುವಂತ ಕೊಟ್ಬಿಟ್ರು. ನನಗೇನು ನಮಗೆ ಆರೋಗ್ಯ ಸರಿ ಇಲ್ಲ ಅಂತ ಮುಚ್ಚುಮರೆ ಮಾಡುವಂಥದ್ದು ಏನೂ ಇಲ್ಲ, ಏನೇ ಬೇಡ ಸುಮ್ಮನೆ. ಎಲ್ಲ ಸರಿ ಇದ್ರೆ ಏನು ಮಾಡ್ತಾ ಇದ್ವಿ, ಯಾವುದು ಸರಿ ಇಲ್ಲ ಅಂದರೆ ಏನು ಮಾಡ್ತೀವಿ ಅಲ್ವಾ? ಸ್ವಲ್ಪ ಮಾತ್ರೆ ತಗೊಂಡ್ರೆ ಒಂದು ಹತ್ತು ದಿವಸ ನಿಧಾನಕ್ಕೆ ಸಾಯ್ತೀವಿ, ತಗೊಳ್ಳಿದ್ರೆ ಅರ್ಜೆಂಟಾಗಿ ಸಾಯ್ತೀವಿ. ಏನೇ ಏನೇ ಬಾಳೆಯ ಏನೇ ಇದು, ಅಯ್ಯೋ ಭಗವಂತ. ಸುಸ್ತಾಗ್ಬಿಟ್ಟು ನಾ ಅಮ್ಮನ ನೋಡಿದಾಗ ಅದೇ ಯೋಚನೆ ಮಾಡ್ತೀನಿ, ಅಮ್ಮವ್ರು ನಾವೆತ್ಕೊಂಡ್ವಿ ಮಾಡಿದ್ವಿ, ಈ ನಮ್ಮನ್ನ ಯಾರಪ್ಪ ಸುಸ್ತಾಗಿ ಬಿದ್ದೋದ್ರೆ ಎತ್ತೋರು ಅಂತ ನಾನು ಅದೇ ಯೋಚನೆ ಮಾಡ್ತೀನಿ ನಾನು. ಸಿ ಸ್ಟೇಜ್ ಅಲ್ಲ, ಎವ್ರಿ ಸ್ಟೇಜ್ it counts. ಇದ್ದಾಗಲೇ ಇದು ಮಾಡಬೇಕಾಗಿತ್ತು, ಅದಿದ್ದಾಗ ಹೀಗೆ ಮಾಡಬೇಕಾಗಿತ್ತು, ಅದೆಲ್ಲ ಆಮೇಲೆ ಬಾಲಾವದ್ ನರಿ ಉಪದೇಶ ಆಗತ್ತೆ ಅಷ್ಟೇ. ಏನಾಗಬೇಕು ಅದಾಗತ್ತೆ, ಆಗೋದನ್ನು ಅನುಭವಿಸೋನ್ ಮನುಷ್ಯನೇ, ದೇವ್ರು ಅನುಭವಿಸಲ್ಲ. ಕೆಟ್ಟವ್ರಿಗೆ ಶಿಕ್ಷೆ ಕೊಡ್ತಾರೆ, ಒಳ್ಳೆಯವ್ರಿಗೆ ಸ್ವರ್ಗ ಕೊಡ್ತಾರೆ. ಕೆಟ್ಟವರು ಒಳ್ಳೆಯವ್ರು ಇಬ್ರು ಕುಂಟ್ತಾರಲ್ಲ ವಯಸ್ಸಾದ್ಮೇಲೆ, ಅದಕ್ಕೇನು ಮಾಡೋದು? ಏನಪ್ಪ ಇದು? ಅಮ್ಮ ಇದೇ ರೀತಿ ಇದಕ್ಕೆ ಟೈಟ್ಲು ವಿತಂಡವಾದ ಅಂತ ಇಟ್ಕೊ ಹೊಡಿ.
ನಾನೇನು ಸುಳ್ಳು ಹೇಳ್ತಾ ಇಲ್ಲ, ಬೇಕಾದ್ರೆ ಕನ್ನಡಿಲೇ ನೋಡ್ಕೊ.
ಏ ಬಿಡು ಬಿಡಪ್ಪ.
ಬೋಳಿ ಮಗನೇ ದೇವರ್ಸಿ, ಏನೋ ನೀನು ಏನೋ ಮಾಡ್ತಾ ಇದೀಯಾ? ಇಲ್ಲ ಬಿಡೋರು ಒಂದೇ ಏಟು, ಈ ವಯಸ್ಸಂತ ನೋಡಿದ್ರೆ ಒಂದೇ ಬಿಡೋರು, ಒಂದೇ ಏಟು, ಯಾರಿದಾರೆ ಇಲ್ಲ ಅಂತ ನೋಡಿ ಒಂದೇ ಏಟು ಹೊಡೆಯೋರು.
ಹಾಂ ಹಾಂ ಅಮ್ಮ, ನಾನು ದೊಡ್ಡ ಹುಡುಗ ಅಮ್ಮ, ಆರ್ಟಿಸ್ಟು.
ಆದರೆ ಏನು ಮಾ ಏನು ಕುಡಿತೀಯ, ಹೊಡೆಯೋರು ಕೊಂದಾಕ್ಬಿಡ್ತೀನಿ ಬೋಳಿ ಮಗನಂತ.
ಡ್ರೈವಿಂಗು ಏ ಗಾಡಿ ಓಡಿಸ್ತಾ ಇರ್ತೀನ, ಕೆಲವರು ಇವ್ರಿಗೆ ಮಾಡ್ತಾ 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 ಹಿಂಗೆ ನಿದ್ದೆ ಬರ್ತದೆ.
ಹ್ಞೂ
ನಿದ್ದೆ ಬಂದು ಕರೆಕ್ಟಾಗಿ ಗೊರಗುಂಟೆಪಾಳ್ಯ ಸಿಗ್ನಲ್ ಹತ್ರ ನಿಲ್ತೀವ ವಿವಾಂಟ, ಆ ನಿಂತ ತಕ್ಷಣ ಪಕ್ಕದಲ್ಲಿ ಯಾರೋ ಬಂದು ಅಲ್ಲಿ ನಿಂತ್ಕೊಂತಾರೆ ಕಾರಲ್ಲಿ.
ಹಾಂ
ಅಮ್ಮವ್ರು ನೋಡಿ, ನಮಸ್ಕಾರ ಲೀಲಾವತಿ ಅವ್ರು, ಹಾಂ ನಮಸ್ಕಾರ ಇವರೇ. ತಿರುಗ್ಬಿಟ್ಟು, ಲೇ ಬೇವರ್ಸಿ ನಿದ್ದೆ ಮಾಡ್ತಾ ಇದ್ದೀನಿ, ಒಂದು ಆರ್ಟಿಸ್ಟ್ ನಾನು, ತಲೆ ಹಿಂಗೆ ಕಂಬಿಟ್ಟಿದ್ದೀನಿ, ಏನು ಲೀಲಾವತಿ ಅವ್ರ ಗತಿ ಹಿಂಗಾಗಿ ಹೋಗಿದೆ ಅಂತ ಈಗಲೇ ಬಗ್ಗೋಗ್ಬಿಟ್ಟಿದ್ದಾರೆ ಅಂತ ತಿಳ್ಕೊಂತ ನೋಡ್ಬೇಕು. ನಾನು ನಿನ್ನ ನೋಡ್ಲಾ ರೋಡ್ ನೋಡ್ಲಾ ಅಂತ ಕೇಳೋದು ನಾನು. ನಿನ್ನ ನೋಡ್ಲಾ ರೋಡ್ ನೋಡ್ಲ ಏನು ನಿಂತಲ್ಲ ಗುದ್ದು ಬಿಡ್ತೀನಿ ನಾನು, ನಿನಗೇನಾದ್ರು ಮಾಡಬೇಕು. ಏನು ನಿನ್ನ ನೋಡೋದು, ಒಂದು ಸೆಕೆಂಡ್ ಹಿಂಗೆ ನೋಡೋಕ್ಕಾಗಲ್ವ ನಿನಗೆ ಅಂತ ಕೇಳೋರು. ಆಮೇಲೆ ಕತ್ಲೆ ಆದ್ರೆ ಈಗ ನಿದ್ದೆ ಹೊಡಿತಾ ಇರ್ತಾರೆ ಗ್ಯಾರಂಟಿಯಿಂದ ಒಂದು ನೂರು ನೂರ ಇಪ್ಪತ್ತು ತುಳಿಯವೆ.
ಹಾಂ
ಏಯ್ ನೂರ ಇಪ್ಪತ್ತು ವರ್ಷ ಬೋಳಿ ಮನೆ ಕಮ್ಮಿ ಮಾಡೋದು ಇಲ್ಲಮ್ಮ ಎಂಬತ್ತು, ಏಯ್ ಆಕ್ಸಿಲೇಟ್ರ್ ಕಾಲು ತೆಗೆದು ಎಂಬತ್ತಕ್ಕೆ ಬಂತು, ಯಾರಿಗೂ ಹೇಳ್ತಾ ಇದೀಯಾ ಅಂತ. ಏ ಅಮ್ಮ ಅಯ್ಯೋ ಕಷ್ಟ, ತುಂಬಾ ಶಿಸ್ತು. ಆ ಮ್ಯಾಕ್ಸಿ ಕ್ಯಾಬ್ನವ್ರು ಮೇಲಿಂದ ನೋಡೋರು, ಅಮ್ಮವ್ರು ಹಿಂಗೆ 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 ಅಂತ ಇರೋರಲ್ಲ, ಗುರು ನೀನು ಎಲ್ಲಿ ಗುರು ಸ್ಪೀಡ್ ಓಡಿಸ್ತೀಯಾ, ಪಕ್ಕದಲ್ಲಿ ಕೂತ್ಕೊಂಡು ಹಿಂಗಂತ ಇರ್ತಾರೆ ನಿಮ್ಮಮ್ಮ. ಹಾಗೆ ಅಮ್ಮ ಇಲ್ಲ, ಒಂದು ಶಿಸ್ತು ಇವರೇ. ಅವರು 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 ಇದು ಮಾಡಿದ್ದಕ್ಕೆ ಏನೋ ಈ ಮಟ್ಟಕ್ಕೆ ಇದ್ದೀವಿ ಅಷ್ಟೇ, ಏನೂ ಇಲ್ಲ.
ಹ್ಞೂ
ಆ ಯೋಚನೆ ಮಾಡತ್ತಾರೆ, ಅದೇ ಫೀಲ್ ಆಗುತ್ತೆ ಮನಸ್ಸಿಗೆ, ಏನಪ್ಪ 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 ಅಂತಂತ ಹೇಳ್ಬಿಟ್ಟು ಎಷ್ಟು ಸರಿನೂ ಯೋಚನೆ ಆಗುತ್ತೆ. ನಮ್ಮವ್ರು ನಮ್ಮನ್ನು ಹಿಂಗೆ ತರಲಿಲ್ಲ ಅಂದಿದ್ರೆ ನಾವು ಏನು ಮಾಡಬೇಕಾಗಿತ್ತು? ಏನು ಹೇಳೋರು ನನಗೆ ಎಲ್ಲ ಮುಗಿದ್ಮೇಲೆ, ನೋಡು ನಾನು ಬೈಯೋ ಈ ಮಾತು ನಿನ್ನೇನು ಬೈತಾ ಇಲ್ಲ ಕಣೋ, ಯಾರೋ ಬೋಳಿ ನಾನು ಬೋಳಿ, ನೀನು ಬರೀ ಮಗ ಕಣೋ, ಆಮೇಲೆ ನನ್ನ ನಾನೇ ಬೈಕೋತಾ ಇದ್ದೀನಿ. ಅದೇ ಮಾತು ಸಮಾಜ, ಆ ಮಾತಲ್ಲಿ ನಿನ್ನನ್ನು ಒಂದು ಸರಿ ಬೈದರೂ ಕೂಡ ನೀನು ಒಂದು ಸಾವಿರ ಸರಿ ಸತ್ತೋದಂಗೆ, ಬದುಕಿದ್ ಸತ್ತಂಗೆ. ಆ ಮಾತು ನೀನು ಕೇಳಬಾರ್ದು. ಅದಕ್ಕೆ ಇಲ್ಲಿ ನಿನಗೆ ಎಚ್ಚರಿಕೆ ಹೇಳ್ತಾ ಇರೋದು ನಾನು. ಅರ್ಥ ಆಯ್ತಾ?
ಬೇರೆ ಯಾರು ಹೇಳಬಾರ್ದು ನಿನ್ನ.
ನಾನು ಬೈದ್ರೆ ಪರವಾಗಿಲ್ಲ, ಬೇರೆಯವ್ರು ಬೈದ್ರೆ ಏನಾಗಬೇಕು? ನಾನು ಬೈದು ನೀನು ತಿದ್ಕೋ, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿರ್ಬೇಕಪ್ಪ ಹೇಳೋರು. ನಿನ್ನ ಗಾಡಿಗೆ ಯಾರಾದ್ರೂ ಟಚ್ ಮಾಡಲಿ, ನೀನು ಬೇರೆಯವ್ರ ಗಾಡಿಗೆ ಟಚ್ ಮಾಡಬಾರ್ದು. ಯಾರೇ ಟಚ್ ಮಾಡಿದ್ರು ಜಗಳ ಮಾಡಬಾರ್ದು. ಒಂದು ಎರಡು ಸರಿ ಹಂಗೆ ಅನ್ಕೊಂತೀನಿ, ಎಮೋಷನ್ಸ್ ಹಿಂಗೆ ಹೋಗಿ ಹಿಂಗೆ ಇಳೀತದೆ.
ಹಾಂ ಒಂದ್ಸಲ ರಪ್ ಅಂತ ಬರುತ್ತೆ, ಏರುತ್ತೆ ಏರುತ್ತೆ ಒಂದ್ಸಲ.
ಹೌದು, ಯಾಕೆ ಹೇಳ್ತೀನಿ, ಅದೇ ಕರೆಂಟ್ ನಾನ್ನೂರ ನಲ್ವತ್ತಾಯ್ತದಲ್ಲ ಸಿಡಿಲು ಹೊಡೆದ ತಕ್ಷಣ ಹಂಗಾಗ್ಬಿಡುತ್ತೆ ತಲೆ ಒಳಕ್ಕೆ. ಆಮೇಲೆ ಅವ್ರು ನೋಡಿ, ಸರ್ ಏನೂ ಆಗಿಲ್ಲ ಬಿಡಿ ಸರ್, ಏನಾಗಿಲ್ಲ ಬಿಡಿ ಸರ್ ಅಂತಾರೆ ಪಬ್ಲಿಕ್ಕು. ಬಿಡಪ್ಪ, ಆದರೂ ಮಾತ್ರ ಏನೇ ಮಾಡೋಕ್ಕಾಯ್ತದೆ, ನಿನಗೂ ಕೆಲಸ ಆಯ್ತು ನನಗೂ ಕೆಲಸ ಆಯ್ತು, ಹೊಂಟೋಗಿ ನಾವು ಐತಿ ನಿಂಗೆ. ಕಾಮಿಡಿ ಸರ್ ನೀವು ಅಂತಾರೆ. ಇನ್ನೇನು ಮಾಡೋದು, ಕಾಮಿಡಿ ಮಾಡೋದು, ನೀವು ಗುದ್ದಿದ್ದಕ್ಕೆ ಜಗಳ ಮಾಡಲ್ಲ ಬೀದಿಲಿ ನಿಂತ್ಕೊಂಡು, ಇನ್ನು ಅದು ಬೇರೆ ಟಿ ವಿಲಿ ಬಂದ್ಕೊಂಡು ಮರ್ಯಾದಿರುತ್ತಾ? ನಿನ್ನ ಪಾಡಿಗೆ ನೀನು ಹೋಗಿ, ನನ್ನ ಪಾಡಿಗೆ ನಾನು ಹೋಯ್ತೀನಿ, ಊಟ ಮಾಡ್ದ ಅಂತ ಕೇಳ್ತೀನಿ. ಅಲ್ಲಿ ಇದ್ರದ್ದೇ ನಿಗಾ ನಮಗೆ.
ಊಟ ಮಾಡಿ ಊಟ ಮಾಡಬೇಕು, ಹೋಗ್ರಿ, ಏನಿದೆ ಸುಮ್ಮನೆ ಚೆನ್ನಾಗಿ ಊಟ ಮಾಡಬೇಕು, ಸಂತೋಷವಾಗಿ ಬಾಳ್ಬೇಕು, ಹೋಗ ಅಷ್ಟೇ. ನಾನು ತಿಳ್ಕೊಂಡಿರೋದು ಅಷ್ಟೇ. ನಾನು ಮಾತ್ರ ಅಲ್ಲ, ನಮ್ಮ ಜೊತೆಲಿರೋರು ಎಲ್ಲರೂ ರುಚಿ ರುಚಿಯಾಗಿ ಊಟ ಮಾಡಬೇಕು, ಒಳ್ಳೇದನ್ನೇ ಊಟ ಮಾಡಬೇಕು. ನನಗೆ ಅವನು ಅವನು ಸೋಂಬೇರಿ ಹೋಟ್ಲ್ ಅವ್ನು ತೆಗ್ದಿಲ್ಲ ಫೋನು, ಅದು ಹುರಿದಿದ್ದ ಮೀನು ಜಿಲೇಬಿ ಅಪ್ಪಾಜಿ, ಟೈಗರ್ ಜಿಲೇಬಿ ಸೂಪರು.
ಹೌದಾ?
ಹಾಂ ಬಿಡಿ, ನೆಕ್ಸ್ಟ್ ತರ್ತೀನಿ. ಏ ಗೌಡ ಚೆನ್ನಾಗಿ ಮಾಡು, ಕ್ಲೀನಾಗಿ ಸೀಸ್ಬಿಡ್ಬೇಡ ಅಂತ ಹೇಳ್ತೀನಿ. ಸೀಸ್ಬಿಟ್ರೆ ಕೈ ಬಂದ್ಬಿಡುತ್ತೆ. ಈ ಅಪ್ಪ ಸಿ ಎಮ್ ಅಂತಿದ್ದಾನೆ, ಅಲ್ಫಾಮ್ ಮಾಡ್ತಾನೆ. ನಾನು ಒಂದು ಸ್ವಲ್ಪ ಹುಳಿ ಸವರ್ಬಿಟ್ಟು, ಏಯ್ ತಂದೂರಿ ಮಾಡ್ತೀಯ, ಅದನ್ನ ಯಾಕೆ ಗೊಜ್ಜು ಮಾಡ್ತೀಯ, ತಲೆ ಕೆಟ್ಟವನೇನದು ಅವನಿಗೆ. ಚೆನ್ನಾಗಿ ಡ್ರೈ ಮಾಡೋತ್ತಾಗೆ ಎದೆ ಉರಿತದೆ ಸೋಂಬೇರಿ, ಹಾರ್ಟ್ ಟ್ರಬಲ್ ಇದೆಯೋ, ಅದಕ್ಕೆ ಬೇರೆ ತಿರುಗಿ ಇನ್ನೊಂದು ಮಾತ್ರೆ ನುಂಗ್ಬೇಕು, ಹಿಂಗೆ ಕೋಳಿ ತಿನ್ನೋದಲ್ದಿರ ಅಂತ ಮಾಡ್ತಾರೆ ಪಾಪ, ಚೆನ್ನಾಗಿ ಮಾಡ್ತಾರೆ.
ಹ್ಞೂ.
ಅದು ಏನೊಂದು ಕನಿಕರ ಅಂದರೆ, ಲೀಲಾವತಿ ಅವ್ರ ನಂತರ ನಾವೇ ಈ ಹುಡುಗನಿಗೆ ಒಳ್ಳೇದು ಕೊಡಬೇಕು, ಅವನಿಗೆ ಗತಿ ಇಲ್ಲ, ಮನೆ ಬಿಟ್ಟು ಯಾಕೆ ಹೋಟ್ಲಿಗೆ ಬರ್ತಾನೆ ಅಂತ ನೊಂದ್ಕೊಂಡೇ ಕೊಟ್ಬಿಡ್ತಾರೆ. ಪ್ರತಿಯೊಬ್ರಿಗೂ ಅದಿದೆ ಮನಸ್ಸಲ್ಲಿ, ಈ ಮಗುಗೆ ನಾವು ಒಳ್ಳೇದು ಕೊಡಬೇಕು ಅಂತಾರೆ. ಒಳ್ಳೇದೇ ಕೊಡ್ತಾರೆ ನನಗೆ ನೋಡ್ಬಿಟ್ಟು. ಅಲ್ಲಿ ಗಂಡಸು ಕೊಡಲಿಲ್ಲ ಅಂದ್ರೆ ಅವ್ರು ಕಟ್ಕೊಂಡ್ರೆ ಹೆಂಡ್ತಿಗೆ ಕನಿಕರ ಬಂದು ಈ ಮಗ ಒಳ್ಳೇದು ತಿನ್ಲಿ ಅಂತಲೇ ಎತ್ಕೊಡ್ತಾರೆ. ನಾನೆಲ್ಲಿ ತಿನ್ನೋಕ್ಕಾಗುತ್ತೆ, ಆಸೆಗೆ ಒಂದು ಸ್ವಲ್ಪ ತಿಂತೀನಿ, ಅದಕ್ಕೆ ಮೇಲೆ ತಿನ್ನೋಕೆ. ನಮ್ಮ ಜನ ಎಲ್ಲ ತಿಂದು ಸಂತೋಷ ಪಡಲಿ ಅಂತ ಇಷ್ಟಪಡ್ತೀನಿ ಅಷ್ಟೇ.
ಅಂದರೆ ಜನಕ್ಕೆ ನಿಮ್ಮ ಬಗ್ಗೆ ಒಂದು ಸಾಫ್ಟ್ ಕಾರ್ನರ್ ಇದೆ.
ತುಂಬ ಇದೆ ರೀ, ಅವ್ರಿಗೆ ಗೊತ್ತು ರೀ, ಅವ್ರಿಗೆ ಅವ್ರಿಗೆ ಗೊತ್ತು, ಅವ್ರಿಗೆ ಚೆನ್ನಾಗಿ ಗೊತ್ತು. ಪಾಪ ಅವ್ರವ್ರದ್ದೇ ಲೋಕ, ಅವ್ರವ್ರದ್ದೇ ಕಷ್ಟಗಳೆಲ್ಲ ಅವ್ರು ಇರ್ತಾರೆ. ನಮ್ದು ಇಲ್ಲಿ ಕಾಣಿಸ್ತಾ ಇದೆ ಸೆಲೆಬ್ರಿಟಿ ಅಂತ ಇಟ್ಕೊಂಡು, ಅವರೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇಲ್ಲ, ಅವರು ಬರೀ ನೋವು ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ನಮ್ಮನ್ನು ನೋಡಿದಾಗ ಎಲ್ಲ ಮರ್ತ್ಬಿಟ್ಟು, ಅಬ್ಬಾ ಸರ್ ತುಂಬ ದಿವಸ ಆಯಿತು ನಿಮ್ಮನ್ನು ನೋಡಿ, ಆ ಫೀಲು, ಚೆನ್ನಾಗಿದ್ದೀರಾ ಸರ್, ಚೆನ್ನಾಗಿರ್ಬೇಕು ಸರ್ ನೀವು, ಅದು ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ಪಡ್ಕೊಂಬಂದಿರ್ಬೇಕು ನಾವು, ಅದು ದೇವರು ಅಮ್ಮ ಆಶೀರ್ವಾದ ಮಾಡಿದ್ದಾರೆ ಅಂತ ನಾವು ತಿಳ್ಕೊತೀವಿ. ನಮ್ಮನ್ನು ವಿಚಾರಿಸ್ತಾರಲ್ಲ ಸಾಕಪ್ಪ ಅನ್ಸ್ಬಿಟ್ಟು. ಅದು ಅಮ್ಮನ ಪ್ರೀತಿ ರೀ, ಅದು ಗೊತ್ತು ಜನತೆಗೆ. ಪಾಪ ಏನು ಮಾಡೋಕ್ಕಾಗತ್ತೆ, ಅಮ್ಮವ್ರ ಶಕ್ತಿನೂ ಅಭಿಮಾನಿಗಳ ಪ್ರೀತಿನೂ ಅವ್ರು ನಮ್ಮ ಮೇಲಿಟ್ಟಿರುವ ಕನಿಕರ ವಾತ್ಸಲ್ಯ, ಹೇ ಖಂಡಿತ ಖಂಡಿತ ನೂರು ಜನ್ಮ ಹುಟ್ಟು ಬಂದರೂ ಕೂಡ ಅವ್ರ ಋಣ ತೀರ್ಸೋಕ್ಕಾಗಲ್ಲ. ನಾವು ಹೇಳ್ಬೋದು, ಕೆಲವೊಬ್ಬರು ದೇವರು ಅಂತಾರೆ ಜನಗಳನ್ನ, ಕೆಲವೊಬ್ಬರು ನೀವಿಲ್ಲದೆ ಏನಿದೆ ಅಂತಂತ ಹೇಳ್ತಾರೆ. ಆದರೆ ನಾನು ನನ್ನ ತಾಯಿಯವರು ಒಂದೇ ಒಂದು ಮಾತು ಹೇಳ್ತಾ ಇದ್ದೀವಿ, ನೀವಿಲ್ಲದೆ ಏನಿದೆ ದೇವರು ಅನ್ನೋದ್ರ ಬದಲು ನಿಮ್ಮೊಂದಿಗೆ ನಾವು ಇದ್ದೀವಿ, ನಿಮ್ಮೊಟ್ಟಿಗೆ ನಾವು ಇದ್ದೀವಿ. ಎಲ್ಲಿವರೆಗೂ ನೀವಿರ್ತೀರಾ ಅಲ್ಲಿವರೆಗೂ ನಾವಿರೋಕ್ಕೆ ಇಷ್ಟಪಡಬೇಕು ಅಂತ ಯೋಚನೆ ಮಾಡ್ತೀವಿ ಅಷ್ಟೇ. ಅದಕ್ಕೆ ಅಭಿಮಾನಿಗಳು ನಾವು ಹೇಳೋಕ್ಕೆ ಏನು ಇಷ್ಟಪಡ್ತೀವಿ ಅಂದರೆ, ನೀವಿರುವ ತನಕ ನಾವಿರಲೇಬೇಕು, ಅದಕ್ಕಿಂತ ಸೌಭಾಗ್ಯ ಇನ್ನೇನು ಬೇಕು. ಸಾಕು, ಜನ ಇರೋವರೆಗೂ ಜನರ ಜೊತೆಲಿ ಬಾಳ್ಬಿಟ್ಟು ನಾವು ಹೋಗ್ಬೇಕು ಅಷ್ಟೇ,
ಅಲ್ಟಿಮೇಟ್
ಅಷ್ಟೇ.
ಮೆಲ್ಲು ಸಿರಿ ಸವಿಗಾನ, ಎದೆ ಝಲ್ಲೆನೆ ಹೂವಿನ ಬಾಣ.
ಎಲ್ಲರೂ Kalamadhyama ನೋಡಿ, ಗಂಟೆ ಹೊಡಿ ಅಷ್ಟೇ.
ಸಬ್ಸ್ಕ್ರೈಬ್ ಮಾಡಿ, ಅಷ್ಟೇ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದ. ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಓದು ಮನುಷ್ಯನ ಪ್ರಜ್ಞೆಯನ್ನ ಸೂಕ್ಷ್ಮಗೊಳಿಸುತ್ತೆ ಮತ್ತು ಕೂತಲ್ಲಿಯೇ ಲೋಕಜ್ಞಾನ ಮಾಡಿಸುತ್ತೆ. ಓದೋಣ, ಪ್ರಜ್ಞಾವಂತರಾಗೋಣ. ನಮಸ್ಕಾರ.